ಸುಮಾರು ಜಯಣ್ಣ ಯಾರೇ ಲಿಂಗೈಕ್ಯರಾದ್ರೆ ಎಲ್ಲಿ ಬೆಂಗಿಕೋಟೆಯಲ್ಲಿ, ಅಂಚೆಟ್ಟಲ್ಲಿ, ಹೊಗೇನಕಲ್ಲಿ ಅಲ್ಲಿ ಹೋಗಿ ಬಂದಿರ್ತಾರೆ ನಮ್ಮ ಜಯಣ್ಣ. ನನ್ನ ತಮ್ಮನಿಗೆ ಹೋಗಿ ಕೇಳಿದ್ರೆ ಜಯಣ್ಣ ಈಗ ಬಂದು ಹೋಗ್ಬಿಟ್ಟೆ ಅಂತ. ಏನು ಅವ್ರಿಗೇನು ಕೆಲಸ ಇಲ್ಲ, ಅವ್ರಿಗೂ ಸಂಸಾರ ಇದೆ, ಅವರು ಮಕ್ಕಳು ಮರಿಗೆಲ್ಲ ಇದ್ದಾರೆ. ಆದ್ರೆ ನಮ್ಮ ರೇಣುಕಮ್ಮ ಏನು ಕೇಳಲ್ಲ, ಯಾವ ಟೈಮ್ ಬಂದು ಕೇಳಲ್ಲ, ಯಾವ ಟೈಮ್ ಬಂದು ಕೇಳಲ್ಲ. ಅವ್ರೆಲ್ಲ ಹೋಗಿರ್ತಾರೆ, ಬರ್ತಾರೆ ಅಂತ ನೋಡಿದಾಗ ಕೇಳಿದ್ರೆ ನಮ್ಮ ಜಯಣ್ಣ ಅಂತಾರೆ, ಯಾರೇ ತೀರೋದು ಕೂಡ ಹೊಗೇನಕಲ್ಲಿ ಇನ್ನ ಆ ಕಡೆ ದೂರ ಆಗುತ್ತಾನೆ, ಎಲ್ಲ ಕಡೆ ಹೋಗಿ ಬರ್ತಾ ಇರ್ತಾರೆ. ಅಲ್ಲಿ ಹಾಲು ಹಾಕ್ಬಿಟ್ಟು ಅವ್ರು ನೋಡ್ಬಿಟ್ಟು ಬಂದ್ಬಿಡ್ತಾರೆ. ಮುಳುಗಿರೋ ಟೈಮ್ ಆಗ್ತದೆ, ನಾನು ಅದು ಈಗ ತಾನೇ ಬಂದೋದು ಬಿಟ್ಟೆ ಅಂತ. ಆ ಥರ ಭಾವನೆ ಅವರೈತೆ. ಯಾರ ಬಂಧು ಬಳಗ ಯಾರು ಯಾರು ಇಲ್ಲ. ಯಾರ ವೀರಶೈವ ತೀರೋಗ ನೋಡ್ತಾನೆ, ಯಾರ ವೀರಶೈವ ಒಬ್ಬ ಮಹಿಳಾ ಒಬ್ರು ಯಾರು ತೀರೋಗ ನೋಡ್ತಾರೆ, ಹೋಗಿ ಅವ್ರ ಕಷ್ಟ ವಿಚಾರ ತಿಳಿದು ಅವ್ರಿಗೆ ಏನೇನು ಬೇಕೋ ಅವ್ರ ಆರ್ಥಿಕವಾಗಿ ಅವ್ರ ತೊಂದರೆ ನಿಗಡಿಸಿ ಬರ್ತಾರೆ. ಆ ರೀತಿಯಲ್ಲಿ ಇವತ್ತಿನ ನೀಲಕಂಠ ದೊಡ್ಡ ಜಯಣ್ಣವರದೇ ಪಾಲನೆ ಮಾಡ್ತಾರೆ. ವೇದಿಕೆ ಬರ್ತಕ್ಕಂಥ ಎಲ್ಲರೂ ಕೂಡ ಮಾತಾಡೋದು. ಇವಾಗ ಏನಾಗಿದೆ ಅಂದ್ರೆ, ನಾವೆಲ್ಲ ಜಯಣ್ಣವರು ಮತ್ತೆ ನಾವು ಮಾತಾಡೋದು ವಾರಿಕ ಮತ್ತೆ ಈ ಚೇರಕ್ಕಾಗಿ ಮಾತಾಡ್ಬೇಕಷ್ಟೇ. ಇನ್ನು ಯಾರೋ ಕೆಲವರು ಪಾಪ ನಮ್ಮಲ್ಲೇ ಮಹಿಳೆಯರು ಪಾಪ ಕುತ್ಕೊಂಡು ಕೇಳ್ತಾ ಇರ್ತಾರೆ. ಒಂದು ಸೀರಿಯಲ್ ನೋಡ್ಬೇಕಾದ್ರೆ ಒಂದು ಗಂಟೆ ಬಿಟ್ಟು ನೋಡ್ತಾರೆ, ಗಂಟೆ ಗಂಟೆ ನೋಡ್ತಾರೆ. ರಾತ್ರಿ ಅದು ಟೈಮಲ್ಲಿ ರಾತ್ರಿ 9-10 ಗಂಟೆ ಆದ್ರೂ ಸೀರಿಯಲ್ ನೋಡ್ತಾ ಇರ್ತಾರೆ. ಅದೇ ರೀತಿ ಸಮಾಜ ಸಂಘಟನೆ ಕೇಳ್ಬೇಕಾದ್ರೆ ಅವ್ರಿಗೆ ಅವ್ರಿಗೆ ಏನೋ ತಲೆನೋವು, ಏನಾದ್ರು ಬಂದು ಕೇಳೋದು, ಏನು ಮಾಡೋದು ಅನ್ನೋ ಭಾವನೆ ಇಟ್ಕೊಂಡಿದ್ದಾರೆ. ಇದು ಬಹಳ ತಪ್ಪಾದ ಭಾವನೆ. ಸಮಾಜ ಒಗ್ಗಟ್ಟಾದ್ರೆ ನಿಮ್ಗೆಲ್ರಿಗೂ ಒಂದು ಶ್ರೇಯಸ್ಸು. ಎಲ್ಲರೂ ಒಂದು ಒಗ್ಗಟ್ಟಾದ್ರೆ ಎಲ್ಲ ಶ್ರೇಯಸ್ಸು. ಇಲ್ಲ ಅಂದ್ರೆ ನಾವೇನ್ ಮಾಡ್ತೀವಿ, ಬಿಡಿ ಬಿಡಿ ಆಗಿದ್ರೆ ಏನಾದ್ರು ತೊಂದರೆ ಆಗುತ್ತೆ. ಅದಕ್ಕಾಗಿಯೇ ನಮ್ಮ ಲಿಂಗೈಕ್ಯ ರೇಣು ಶಿವಾಚಾರ್ಯರು ಆಗಾಗ ಆಹ್ವಾನ ಮಾಡ್ತಾ ಇದ್ರು. ಸುಮಾರು ಗೋಷ್ಠಿ ಅಂತ ಹೇಳಿ ಮಠದಲ್ಲಿ ಎಲ್ಲೆಲ್ಲ ಹೋದ್ರೆ ಎಲ್ಲ ಸೇರಿಸಿ ಅವ್ರನ್ನ ಸಿಕ್ಕಾಪಟ್ಟೆ ಬೈತಾರೆ. ದೇವ್ರ ಪೂಜೆ ಮಾಡಿಲ್ಲ ಅಂದ್ರೆ, ಕತ್ತಲ್ಲಿ ದಾನ ಇಲ್ಲ ಅಂದ್ರೆ ಅವಾಗ ಸಂಸ್ಕೃತ ಪದ ಮಾಡೋದು. ಮತ್ತೆ ಹಣೆಯಲ್ಲಿ ಭಸ್ಮ ಇಲ್ಲ ಅಂತ ಬೈಯೋರು, ಕುಂಕುಮ ಇಲ್ಲ ಅಂತ ಬೈಯೋರು, ಟಿಕ್ಕರಣ ಹಾಕಿದ್ರೆ ಬೈಯೋರು. ಇವೆಲ್ಲ ನನ್ನ ಜೊತೆ ಓಡಾಡಿದಾಗ ಅವ್ರನ್ನ ನಾವು ಗಮನಿಸ್ತಾ ಇದ್ದೆ. ಇವಾಗಿಂದ ನಾವು ಸಹಾಯ ಮಾಡ್ಬೇಕಾದ್ರೆ ಈ ಸಂಘನ ಉದ್ಧಾರ ಮಾಡ್ಬೇಕಾದ್ರೆ. ಇಲ್ಲ ಅಂದ್ರೆ ಏನಾಗ್ತಾರೆ ಅಂದ್ರೆ ಎಲ್ಲ ಅವಾಗ ಇಂಜಿನಿಯರ್ ಏನಿಲ್ಲ, ಸುಮ್ಮನೆ ಓದ್ತಾ ಗ್ರಾಜುಯೇಟ್ ಅಂತ. ಅವಾಗ ಸುಮಾರು 20-30 ಗ್ರಾಜುಯೇಟ್ ಅಂತ. ಇವಾಗೆಲ್ಲ ಇಂಜಿನಿಯರ್, ಹೆಣ್ಮಕ್ಳು ಒಟ್ಟಿಗೆ ಗಂಡ್ಮಕ್ಳು ಇಂಜಿನಿಯರ್ ಆಗಿದ್ದಾರೆ. ಆದರೆ ಅವ್ರ ಮನೆ ಹಣೆಯಲ್ಲಿ ಕುಂಕುಮ ಇಲ್ಲ, ಅರಿಶಿನ ಇರಲ್ಲ, ದೇವ್ರ ಕಡೆ ದೇವ್ರ ಕಡೆ ದಾನ ಮಾಡಲ್ಲ. ಆದ್ರೆ ನಮ್ಗೆ ಏನಾದ್ರೂ ನಾನು ಇಂಜಿನಿಯರ್ ಓದ್ಬಿಟ್ಟಿದ್ದೀನಿ, ಇಂಜಿನಿಯರ್ ಓದ್ಬಿಟ್ರೆ ಬೇಡ, ಸಂಸ್ಕೃತಿಯನ್ನ ಅಳವಡಿಸ್ಕೊಂಡ್ರೆ ಮುಂದಕ್ಕೆ ಒಳ್ಳೆಯದಾಗ್ತದೆ. ಅದಕ್ಕಾಗಿ ಎಲ್ಲ ಮಾತೆಯರು ಕೂಡ ಕೂತಿದ್ರಿ, ಮತ್ತೆ ಎಲ್ಲ ಭಕ್ತರ ಕೂತಿದ್ರಿ. ನೀವೆಲ್ಲರ ಹುಟ್ಟಿದಂತ ಮಕ್ಕಳಿಗೆ ಸಂಸ್ಕಾರ ಕೊಡಬೇಕು. ಮೊದಲು ಆಚಾರ ವಿಚಾರ, ಆಚಾರ ಬಂದ್ರೆ ವಿಚಾರ ಬರ್ತದೆ, ವಿಚಾರ ಬಂದ್ರೆ ಸಂಸ್ಕೃತಿ ಬರ್ತದೆ. ಸಂಸ್ಕೃತಿ ಬಂದ್ಮೇಲೆ ನಮಗೆ ಅಷ್ಟಾವರಣ, ಪಂಚಾಚಾರ ಇವೆಲ್ಲ ನಮ್ಮ ಸಂಸ್ಕೃತಿ ಬರ್ತಾ ಇರ್ತದೆ. ಇಲ್ಲ ಅಂದ್ರೆ ನಾವೇನಾಗ್ತದೆ, ಅದೆಲ್ಲ ಅದು ಹಂಗೆ ಹೋಗ್ಬಿಡುತ್ತೆ. ಅದಕ್ಕಾಗಿ ಎಲ್ಲರೂ ಕೂಡ ಈಗಾಗಲೇ 1:30 ಟೈಮ್ ಆಯ್ತು. 1:30 ಆದ್ರೂ ಕೂಡ ಅಧ್ಯಕ್ಷರು ಮಾಡ್ತಾರೆ ಮತ್ತು ನಮ್ಮೆಲ್ಲರೂ ಕೂಡ ನೀವು ಕೇಳ್ತಾ ಇದ್ದೆ. ಬಹಳ ಸಂತೋಷದ ವಿಷಯ. ನಾವೇನು ಮಾತಾಡೋದು ನೀಲಕಂಠ ಮಾತಾಡ್ಕೊಂಡು ಇಲ್ಲ ಬನ್ನಿ ಮಾತಾಡ್ರೆ ಯಾರು ಇರೋರು ಕೇಳಿ ಹೋಗಿ ಅವ್ರು ಕೇಳಿದ್ದೆ ಅಂತ. ಅವ್ರು ಬರೋದಂದ್ರೆ ಬರಲಿ, ಕಡೆಗಂಟೆ ಸಭೆ ಉದ್ಘಾಟನೆ ಮಾಡ್ಬೋದು. ಹಾಗೆ ಉದ್ಘಾಟನೆ ಮಾಡೋ ಜನ ಇರ್ತಾರೆ, ಇವಾಗ ಚೆನ್ನಾಗಿ ಅಂತ ಏನು ಅರ್ಥ ಅದು? ಅದಕ್ಕೆ ಅರ್ಥ ಬೇಕು. ನಾವು ಓಡಾಗಿರ್ತಾರೆ.
ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ರಾಜಶೇಖರ್ ಅವರು. ಶಿವಗಯ್ಯ ಅವರೇ. ಘಟಕದ ವತಿಯಿಂದ 2020-25ನೇ ಸಾಲಿನ ಈ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಕೂಡ ಕಾರ್ಯಕ್ರಮದ ಪರವಾಗಿ ವಂದನೆಗಳನ್ನ ಅರ್ಪಿಸ್ತಾ ಇದ್ದೀವಿ.
ಒಂದು ವೀರಶೈವ ಲಿಂಗಾಯತ ಮಹಾಸಭಾ ಒಂದು ಅಧ್ಯಕ್ಷ ಸ್ಥಾನಕ್ಕೆ ಇವತ್ತು ನಮ್ಮನ್ನು ಆಯ್ಕೆ ಮಾಡಿದ್ದಾರೆ. ಈವರೆಗೂ ಒಂದು ವರ್ಷ ಒಂದು ತಾತ್ಕಾಲಿಕವಾಗಿ ಈ ಜವಾಬ್ದಾರಿಯನ್ನು ವಹಿಸಿದರು. ಇವತ್ತು ಅಧಿಕೃತವಾಗಿ ನಮಗೆ ಒಂದು ಅಧಿಕಾರವನ್ನು ಹಸ್ತಾಂತರ ಮಾಡಿದ್ದಾರೆ. ಅದೇ ರೀತಿಯಾಗಿ ಮಹಿಳಾ ಘಟಕದ ಕುಸುಮಾ ನಟರಾಜ್ ಅವರನ್ನು ಕೂಡ ಇವತ್ತು ಅಧಿಕೃತವಾಗಿ ನಮ್ಮ ಜೊತೆಯಲ್ಲೇ ಅವ್ರಿಗೂ ಅಧಿಕಾರವನ್ನು ಹಸ್ತಾಂತರ ಮಾಡಿದ್ದಾರೆ. ನಾವು ನಮ್ಮ ಜೊತೆ ಜೊತೆಯಲ್ಲಿ ಏನು ಹೋಬಳಿ, ತಾಲೂಕು ಮತ್ತು ಟೌನು, ಆನೇಕಲ್ ಟೌನು ಮತ್ತು ಮುತ್ತುಕಟ್ಟಿ ಭಾಗದಲ್ಲಿ ಒಂದು ಇವೆಲ್ಲ ಅಧ್ಯಕ್ಷರುಗಳನ್ನು ಇವತ್ತು ಅಧಿಕೃತವಾಗಿ ಒಂದು ಆಯ್ಕೆ ಮಾಡಿ ಒಂದು ಪ್ರಮಾಣ ಪತ್ರವನ್ನು ಒಂದು ಸರ್ಟಿಫಿಕೇಟ್ ಅಂತ ಕೊಟ್ಟಿದ್ದೀವಿ. ಇವತ್ತಿನ ಎಲ್ಲ ನಮ್ಮ ಬಂಧು ಬಾಂಧವರು ಹೆಚ್ಚಿನ ರೀತಿಯಲ್ಲಿ ಸೇರಿ ಸಹಕಾರ ಕೊಟ್ಟಿದ್ದಾರೆ. ಹಣದ ಸಹಾಯ ಇರ್ಬೋದು ಮತ್ತು ಅವರ ಬೆಂಬಲ ಇರ್ಬೋದು, ಅವರಿಗೆಲ್ಲ ನನ್ನ ವಂದನೆಗಳನ್ನು ಅರ್ಪಿಸುತ್ತಾ ಮುಂದಿನ ನಮ್ಮ ನಿಲುವೇನು ಅಂತ ಒಂದೆರಡು ಮಾತು ಈ ಒಂದು ನಿಮ್ಮ ಮೀಡಿಯಾ ಮುಂದ್ಗಡೆ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀವಿ. ನಮ್ಮ ಸಮಾಜದ ನಮ್ಮ ಸಮಾಜದ ಒಂದು ಏಳಿಗೆಗಾಗಿ ನಾವು ಒಂದು ನಿವೇಶನವನ್ನು ಮಾಡಿ ಅದರಲ್ಲಿ ಒಂದು ಆಫೀಸ್ ಓಪನ್ ಮಾಡಿ ಒಂದು ಕಚೇರಿಯನ್ನು, ಮುಂದೆ ಬ್ಯಾಂಕು ಆ ಥರ ಎಲ್ಲ ಮಾಡಿ ಕಡಿಮೆ ಬಡ್ಡಿಯಲ್ಲಿ ನಮ್ಮ ಸಮಾಜದ ಒಳ್ಳೆಯದಕ್ಕಾಗಿ ಅವ್ರಿಗೆ ಸಹಾಯ ಮಾಡಬೇಕು, ಹಣ ಸಹಾಯ ಅಂತ ಹೇಳಿ ಇದನ್ನೆಲ್ಲ ಒಂದು ಯೋಜನೆಗಳು ರೂಪಿಸ್ಕೊಂಡಿದ್ದೀವಿ. ಇದು ಮೊದಲಿನ ಬಯಲನಾಗೂ ಇದೆ, ಒಂದು 8 ವರ್ಷ ಇದೆ ಆಗಲೇ ಆಗಿದೆ. ಸ್ವಲ್ಪ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿ ಬಂದಿದೆ. ಇನ್ನು ಮುಂದೆ ಇದನ್ನು ಕಾರ್ಯರೂಪಕ್ಕೆ ತಗೊಂಡು ಇವತ್ತು ನಮ್ಮ ಸಹೋದ್ಯೋಗಿಗಳು ಅಂದರೆ ನಮ್ಮ ಏನು ಪದಾಧಿಕಾರಿಗಳು ಅಂತ ಇವತ್ತು ನೇಮಿಸಿದ್ದೀರಿ, ಒಳ್ಳೆಯ ಯುವಕರನ್ನು ನೇಮಿಸ್ಕೊಂಡಿದ್ದೀವಿ. ನಮ್ಮ ಹಿಂದಿನ ಅಧ್ಯಕ್ಷರಾಗಿದ್ದರು ಆ ಮಹೇಶ್ ಅವರು ಮತ್ತು ನೀಲಕಂಠಯ್ಯ ಸರ್ ಅವರು, ಅವರೆಲ್ಲ ನಮ್ಮ ಜೊತೆ ಮಾರ್ಗದರ್ಶನಕ್ಕಾಗಿ ನಿಂತಿದ್ದಾರೆ. ದೊಮ್ಮಸಂದ್ರ ಜಯಣ್ಣ ಇರ್ಬೋದು, ಹಲವಾರು ಜನ ನಮ್ಮ ಮಾರ್ಗದರ್ಶಕರಾಗಿ ಆರ್ಗದ ನಟರಾಜ ಅವರು, ಅವರೆಲ್ಲ ನಮ್ಮ ಎಲ್ಲ ತನು ಮನ ಧನ ಎಲ್ಲ ಪ್ರೋತ್ಸಾಹ ನೀಡಿ ಅವರ ಮಾರ್ಗದರ್ಶಕರಾಗಿ ನಿಂತಿದ್ದಾರೆ. ಆದ್ದರಿಂದ ಈಗ ನಮ್ಮ ಜೊತೆಯಲ್ಲಿ ಯುವಕರನ್ನೆಲ್ಲ ಕೊಟ್ಟಿದ್ದಾರೆ. ನಾವು ಇನ್ನು ಮುಂದೆ ಚೆನ್ನಾಗಿ ಬಲಪಡಿಸಬೇಕು. ನಮ್ಮ ಸಂಘಟನೆ ಉದ್ದೇಶ ಏನು ಅಂತ ನಾವೀಗಾಗಲೇ ತಿಳಿಸಿದ್ದೀವಿ. ಅದನ್ನು ಒಂದು ಕಾರ್ಯರೂಪದಲ್ಲಿ ತರಬೇಕು ಅನ್ನೋ ಆಸೆಗಳು ನಾವೆಲ್ಲ ಇಟ್ಕೊಂಡು ಈ ಒಂದು ಅಧ್ಯಕ್ಷ ಸ್ಥಾನಕ್ಕೆ ಇವತ್ತು ಬಂದಿದ್ದೀವಿ. ಅದರಿಂದ ಎಲ್ಲರೂ ನಮ್ಮ ಸಮಾಜದವರು ಸಹಕರಿಸಬೇಕು ಅಂತ ನಿಮ್ಮಲ್ಲಿ ಕೈ ಮುಗಿತಾ ಕೇಳ್ಕೊಂತೀವಿ ಅಂತ ಅಲ್ಲಿಗೆ ಮುಗಿಸ್ತಾ ಇದ್ದೀವಿ.
ವೀರಶೈವ ಮಹಾಸಭಾದಿಂದ ಪದಾಧಿಕಾರಿಗಳು ಮತ್ತು ಕ್ಯಾಲೆಂಡರ್ ಬಿಡುಗಡೆ ಮಾಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡ್ರು. ಅದಕ್ಕೆ ಮುಖ್ಯ ನೇತೃತ್ವ ವಹಿಸಿದ್ದವರು ಗುಮ್ಲಾಪುರದ ಶ್ರೀಗಳು. ಅವರ ನೇತೃತ್ವದಲ್ಲಿ ಕಾರ್ಯಕ್ರಮ ಬಹಳ ಸೊಗಸಾಗಿ ಮೂಡಿಬಂದಿದೆ. ಮಹಾಸಭಾದ ಅಧ್ಯಕ್ಷರಾದಂಥ ಜಯಣ್ಣನವರು ಎಲ್ಲ ವಿಸ್ತಾರವಾಗಿ ವಿಷಯಗಳನ್ನು ತಿಳಿಸಿದ್ದಾರೆ. ಬಹಳ ಸದುದ್ದೇಶವಾದಂಥ ಒಂದು ಆಕಾಂಕ್ಷೆಗಳನ್ನು ಮತ್ತು ಮೂಲ ಉದ್ದೇಶಗಳನ್ನು ಇಟ್ಕೊಂಡು ಅವರು ಮಾತನಾಡಿದ್ದಾರೆ, ಅದನ್ನು ತಿಳಿಸಿದ್ದಾರೆ. ಇದಕ್ಕೆಲ್ಲ ಏನಪ್ಪ ಅಂದರೆ ನಮ್ಮ ಸಮಾಜದವರು ಒಗ್ಗೂಡಿ ಎಲ್ಲ ಸಹಕಾರ ನೀಡಬೇಕು. ಪ್ರತಿಯೊಬ್ಬರು, ನಮ್ಮ ಸಮುದಾಯ ಬಹಳ ದೊಡ್ಡದು, ಏನು 100 ಜನ ಅಲ್ಲ, 3 ಜನ ಅಲ್ಲ, 1000 ಜನ ಅಲ್ಲ, ಲಕ್ಷೋಪ ಲಕ್ಷೋಪ ಜನಗಳು ನಮ್ಮ ಸಮುದಾಯದಲ್ಲಿದ್ದಾರೆ. ಅದು ಏನಪ್ಪ ಅಂದರೆ ಅವರೆಲ್ಲ ಮನೆ ಮನೆಗಳಲ್ಲೇ ಕುಳಿತಿದ್ದಾರೆ. ಅವರೆಲ್ಲ ಸ್ವಲ್ಪ ಈಚೆ ಬಂದು ಈ ಒಂದು ಸಂಘಟನೆಗೆ ಸಹಕಾರ ನೀಡಿ ಅಟ್ಲೀಸ್ಟ್ ಒಂದು ಕಾರ್ಯಕ್ರಮ ಮಾಡಿದಾಗ ಅದರಲ್ಲಿ ಬಂದು ಭಾಗವಹಿಸಿದಾಗ ಪ್ರತಿಯೊಬ್ಬರಿಗೂ ಹೌದು, ನಾವು ನಮ್ಮ ಸಮಾಜಕ್ಕೆ ಏನಾದರೂ ಸೇವೆ ಸಲ್ಲಿಸಬೇಕು, ನಮ್ಮ ಸಹಕಾರ ನೀಡಬೇಕು, ನಮ್ಮದು ಜವಾಬ್ದಾರಿ ಇದೆ ಸಮಾಜದಲ್ಲಿ ಅನ್ನೋದು ಅರಿವಿಗೆ ಬರುತ್ತೆ. ಇಂಥ ಕಾರ್ಯಕ್ರಮಗಳಲ್ಲಿ ಮಾಡಿದಾಗ ಪ್ರತಿಯೊಬ್ಬರು ಬನ್ನಿ, ದಯವಿಟ್ಟು ಎಲ್ಲರೂ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಏನೆಲ್ಲ ಒಂದು ಉದ್ದೇಶಗಳಿದೆ ಆ ಉದ್ದೇಶಗಳ ಪೂರೈಕೆ ಆಗಬೇಕು ಅಂದರೆ ನಮ್ಮ ಸಮಾಜದವರ ಸಹಕಾರ ಮತ್ತು ಸಂಪೂರ್ಣ ಬೆಂಬಲ ನಮಗೆ ಬೇಕು ಅಂತ ಈ ಮೂಲಕವಾಗಿ ತಿಳಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಇವತ್ತು ವೀರಶೈವ ಲಿಂಗಾಯತ ಮಹಾಸಭಾ ಆನೇಕಲ್ ತಾಲೂಕು ಘಟಕ ಅಧಿಕೃತವಾಗಿ ಚಾಲನೆಗೆ ಬಂದಿದೆ. ಇವತ್ತು ಕ್ಯಾಲೆಂಡರ್, ಹೊಸ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮ ಚೆನ್ನಾಗಾಯಿತು. ಈಗ ಆನೇಕಲ್ ತಾಲೂಕಲ್ಲಿ ಲಾಸ್ಟ್ ಟೈಮ್ ಒಂದು ಕಾರ್ಯಕ್ರಮ ಮಾಡಿ ಕಾರ್ಯಕ್ರಮ ಯಶಸ್ವಿ ಆಯಿತು. ಮಾನ್ಯ ಶಾಸಕರು ಕೂಡ ಆನೇಕಲ್ ಟೌನಲ್ಲಿ ಒಂದು ನಿವೇಶನ ಕೊಡ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ. ನಮ್ಮ ಆನೇಕಲ್ ಟೌನಲ್ಲಿ ಗೌರವ ಅಧ್ಯಕ್ಷರು ಕೆ ಶಿವಣ್ಣವರು ಅವರ ನೇತೃತ್ವದಲ್ಲಿ ಟೌನಲ್ಲಿ ಮತ್ತು ತಾಲೂಕಲ್ಲಿ ಇನ್ನಕ್ಕೆ ಜಯಣ್ಣವರು ಅವರ ನೇತೃತ್ವದಲ್ಲಿ ಎಲ್ಲ ಒಂದೇ ವೀರಶೈವ ಲಿಂಗಾಯತ ಎಲ್ಲ ವೀರಶೈವ ಲಿಂಗಾಯತ ಬಂಧುಗಳು ಒಗ್ಗಟ್ಟಾಗಿ ತಾಲೂಕಿನಾದ್ಯಂತ ಕಾರ್ಯಕ್ರಮ ಇನ್ನೂ ಮುಂದೆ ಹಲವಾರು ಕಾರ್ಯಕ್ರಮಗಳನ್ನ ಇದು ಮಾಡಬೇಕು ಅಂತ ಇದ್ದೀರಿ. ಬಡ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಏನು ಬೇಕೋ ಸಹಾಯ ಮಾಡೋದು, ಅವ್ರಿಗೆ ವಿದ್ಯಾರ್ಥಿ ವೇತನ ಇಲ್ಲ ಹಾಸ್ಟೆಲ್ ವ್ಯವಸ್ಥೆಗಳಿಗೆ ಇದೆಲ್ಲ ಮಾಡಬೇಕು ಅಂತ ಇದು ಮಾಡ್ತಾಯಿದ್ದೀರಿ. ಮುಂದಿನ ದಿನಗಳಲ್ಲಿ ಕಾರ್ಯಕ್ರಮ ನಡೆಸ್ಕೊಂಡು ಹೋಗ್ತೀನಿ.
ನಾವೇನು ವಿಜೃಂಭಣೆಯಿಂದ ಕ್ಯಾಲೆಂಡರ್ ಬಿಡುಗಡೆ ಮತ್ತು ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿ ಅವರಿಗೆ ಪ್ರಮಾಣ ಪತ್ರಗಳು ಕೊಟ್ಟಿದ್ದೀವಿ. ಇದು ಸುಮಾರು ವರ್ಷದಿಂದ ಒಂದು 3-4 ವರ್ಷದಿಂದ ಮಾಡ್ಕೊಂಡು ಬರ್ತಾಯಿದ್ದೀವಿ. ಬಟ್ ನಾವು ನಮ್ಮ ಈ ಪಂಚಾಯಿತಿ ಒಳಗಡೆ ಎಲ್ಲಿ ಗೌರ್ಮೆಂಟ್ ಜಾಗ ಎಲ್ಲಿದೆಯೋ ನೋಡಿ ನಾವು ಅಷ್ಟೇ ಒಂದು ನಿವೇಶನ ಕಟ್ಟಿ ಅದರಲ್ಲಿ ಒಂದು ಬ್ಯಾಂಕ್ ಮಾಡಿ ಬಡವರಿಗೆಲ್ಲ ನಾವು ಸಹಾಯ ಮಾಡ್ಬೇಕಂತ ಈಗಾಗಲೇ ನಾವು ಹಮ್ಮಿಕೊಂಡಿದ್ದೀವಿ. ಮತ್ತು ನಾವು ಎಲ್ಲರೂ ಒಂದು ಸಹಾಯಧನ ಅಂತ ಒಂದು ಇದು ಓಪನ್ ಮಾಡಿದ್ದೀವಿ. ಆ ಸಹಾಯಧನದಲ್ಲಿ ನಮ್ಮ ಇದರಲ್ಲಿ ಯಾರು ಬಡವರಿದ್ದಾರೆ ಅವ್ರನ್ನ ಗುರುತಿಸಿ ಎಷ್ಟು ಕಲೆಕ್ಷನ್ ಆಗುತ್ತೋ ಅವರಿಗೆ ನೇರವಾಗಿ ಅವ್ರ ಮನೆಗೆ ತಲುಪೋ ಕೆಲಸ ಈಗಾಗಲೇ ನಾವು ಮಾಡ್ತಾಯಿದ್ದೀವಿ, ಮುಂದೆನೂ ಮಾಡ್ತೀವಿ. ಮತ್ತು ಅದೇ ರೀತಿ ಈಗ ನಮ್ಮ ಅಧ್ಯಕ್ಷರಾದಂತಹ ಜಯಣ್ಣವರು ಬಹಳ ಇದರಿಂದ ನಮಗೆ ಸಪೋರ್ಟ್ ಮಾಡ್ತಾಯಿದ್ದಾರೆ. ಅವರ ಸಮ್ಮುಖದಲ್ಲಿ ಅವ್ರು ಏನೇ ಕೆಲಸಗಳಿದ್ರು ನಾವು ಅವ್ರ ಹಿಂದೆ ಇದ್ದು ಈ ಕೆಲಸಗಳನ್ನು ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ಮತ್ತು ಇನ್ನೂ ಹೆಚ್ಚಿನ ದಿನಗಳ ವಿದ್ಯಾಭ್ಯಾಸ ಇರ್ಬೋದು, ಕಡು ಬಡವ್ರಿಗಾಗಿರ್ಬೋದು, ಮತ್ತು ಹೆಣ್ಮಕ್ಳ ವಿಚಾರದಲ್ಲಾಗ್ಬೋದು, ಮತ್ತು ಇನ್ನೂ ಅನೇಕ ಬಡವರಿದ್ದಾರೆ, ಅವರಿಗೆಲ್ಲ ನಮ್ಮ ಸಹಾಯಧನದಿಂದ ಸಹಾಯ ಮಾಡ್ತೀವಿ ಅಂತ ಹೇಳ್ತಾ ಈಗಾಗಲೇ ಬಂದಿರೋದು ಎಲ್ಲರಿಗೂ ಊಟದ ವ್ಯವಸ್ಥೆ ಎಲ್ಲ ಮಾಡಿದ್ದೀವಿ. ಭಾಳ ವಿಜೃಂಭಣೆ. ಅದರಲ್ಲಿ ಇನ್ನೊಂದು ಮುಖ್ಯವಾದ ವಿಷಯ ಅಂದರೆ ನಮ್ಮ ವೀರಶೈವ ಲಿಂಗಾಯತ ಮಹಾಸಭಾದಲ್ಲಿ ಈ ದಿನ ಬಹಳ ಜನ ಸೇರಿದ್ದಾರೆ. ಭಾಳ ಆನಂದವಾಯಿತು ನಮಗೆ. ಈ ಜನ ನೋಡಿ ನಮ್ಮವರು ಇದ್ದಾರಲ್ಲ ಅನ್ನೋ ಒಂದು ಇದು ನಮಗೆ ಬಂತು. ಹಾಗಾಗಿ ಯಾವುದೇ ಕಾರ್ಯಕ್ರಮ ಆಗಲಿ ನಮ್ಮವ್ರು ಬರಬೇಕು, ಇಂಥ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಬೇಕು, ಚೆನ್ನಾಗಿ ಯಶಸ್ವಿಯಾಗಿ ನಡೆಸಿದಾಗ ಮಾತ್ರ ನಮಗೆ ಒಳ್ಳೆಯ ಹೆಸರು ಬರುತ್ತೆ ಅಂತ ಹೇಳ್ತಾ, ಇದು ಈ ಪುಣ್ಯಕ್ಷೇತ್ರ ವೀರಭದ್ರ ಸ್ವಾಮಿ ಕ್ಷೇತ್ರದಲ್ಲಿ ನಾವು ಇದು ಮೊದಲನೇ ಬಾರಿಗೆ ನಾವು ಮಾಡಿರೋದು ಎಲ್ರಿಗೂ ಸಂತಸ ತಂದಿದೆ. ಇದೇ ರೀತಿ ಎಲ್ರಿಗೂ ಹುಮ್ಮಸ್ಸಿರಲಿ, ಪ್ರತಿ ತಿಂಗಳು ಒಂದೊಂದು ಮೀಟಿಂಗಲ್ಲಿ ಇದೇ ಥರ ಕಾರ್ಯಕ್ರಮ ಹಮ್ಮಿಕೊಳ್ಬೇಕಂತ ಹೇಳ್ತಾ ನಾನು ಮುಗಿಸ್ತಾ ಇದ್ದೀನಿ.